ಅಹಷ್ವೇರೋಷನ ರಾಜ್ಯದಲ್ಲಿ ಶೂಷನ್ ಕೋಟೆಯ ಭವ್ಯವಾದ ಅರಮನೆಯಲ್ಲಿ ಒಂದು ಐತಿಹಾಸಿಕ ಘಟನೆ ನಡೆಯಿತು. ಅವನ ಆಳಿಕೆಯ ಮೂರನೆಯ ವರ್ಷದಲ್ಲಿ ಅಹಷ್ವೇರೋಷನು ತನ್ನ 127 ಸಂಸ್ಥಾನಗಳ ಸರದಾರರಿಗೆ ಮತ್ತು ಪರಿವಾರದವರಿಗೆ ಒಂದು ಅದ್ಭುತ ಔತಣವನ್ನು ಏರ್ಪಡಿಸಿದನು. ಈ ಔತಣವು 180 ದಿನಗಳ ಕಾಲ ನಡೆಯಿತು. ಅಲ್ಲಿ ರಾಜನ ಐಶ್ವರ್ಯ ಮತ್ತು ವೈಭವವನ್ನು ಪ್ರದರ್ಶಿಸಲಾಯಿತು. ಬಿಳಿಯ ಮತ್ತು ನೀಲಿ ಬಟ್ಟೆಗಳಿಂದ ಅಲಂಕರಿಸಲ್ಪಟ್ಟ ಕಂಬಗಳು, ಜರತಾರಿಯಿಂದ ಕೂಡಿದ ಲೋಡುಗಳು, ಬಂಗಾರದ ಪಾನಪಾತ್ರೆಗಳು ಎಲ್ಲವೂ ರಾಜನ ಔದಾರ್ಯವನ್ನು ಸಾರಿತು. ರಾಜದ್ರಾಕ್ಷಾರಸವು ಧಾರಾಳವಾಗಿ ಹರಿಯಿತು, ಆದರೆ ಯಾರನ್ನೂ ಪಾನ ಮಾಡಲು ಒತ್ತಾಯಿಸದಂತೆ ರಾಜನ ಆಜ್ಞೆಯಿತ್ತು. ಅದೇ ಸಮಯದಲ್ಲಿ ವಷ್ಟಿರಾಣಿಯು ಸ್ತ್ರೀಯರಿಗಾಗಿ ಅರಮನೆಯಲ್ಲಿ ಒಂದು ಔತಣವನ್ನು ಆಯೋಜಿಸಿದಳು. ಏಳನೆಯ ದಿನ ರಾಜನಾದ ಅಹಷ್ವೇರೋಷನು ದ್ರಾಕ್ಷಾರಸದ ಆನಂದದಲ್ಲಿ ಮುಳುಗಿರುವಾಗ ರಾಣಿಯ ಸೌಂದರ್ಯವನ್ನು ಎಲ್ಲರಿಗೂ ತೋರಿಸಬೇಕೆಂದು ತೀರ್ಮಾನಿಸಿದನು. ಆತನು ತನ್ನ ಏಳು ಕಂಚುಕಿಗಳಿಗೆ, ಮೆಹೂಮಾನ್, ಬಿಜೆತಾ, ಹರ್ಬೋನಾ ಮತ್ತು ಇತರರಿಗೆ ವಷ್ಟಿರಾಣಿಯು ರಾಜಮುಕುಟ ಧರಿಸಿ ರಾಜಸನ್ನಿಧಿಗೆ ಬರಬೇಕೆಂದು ಆಜ್ಞಾಪಿಸಿದನು. ಆದರೆ ರಾಣಿಯು ಈ ಆಜ್ಞೆಯನ್ನು ಧಿಕ್ಕರಿಸಿ ನಾನು ಬರುವುದಿಲ್ಲ ಎಂದು ಉತ್ತರಿಸಿದಳು. ಈ ಧಿಕ್ಕಾರದಿಂದ ಅಹಷ್ವೇರೋಷನಿಗೆ ತೀವ್ರ ಕೋಪ ಉಂಟಾಯಿತು. ಆತನು ತನ್ನ ಸಲಹೆಗಾರರಾದ ಕರ್ಷಣ, ಶೇತಾರ್, ಮೆಮ್ಮೂಕಾನ್ ಮತ್ತು ಇತರರನ್ನು ಕರೆದು ಈ ವಿಷಯದಲ್ಲಿ ಏನು ಮಾಡಬೇಕೆಂದು ಕೇಳಿದನು. ಮೆಮ್ಮೂಕಾನನು ಎದ್ದು, ವಷ್ಟಿರಾಣಿಯ ಈ ಕೃತ್ಯವು ರಾಜನಿಗೆ ಮಾತ್ರವಲ್ಲ, ಎಲ್ಲ ಸಂಸ್ಥಾನಗಳ ಜನರಿಗೂ ವಿರುದ್ಧವಾದದ್ದು. ಈ ಸುದ್ದಿ ಎಲ್ಲ ಸ್ತ್ರೀಯರಿಗೆ ತಿಳಿದರೆ ಅವರು ತಮ್ಮ ಗಂಡಂದಿರನ್ನು ತಿರಸ್ಕರಿಸಬಹುದು. ಆದ್ದರಿಂದ ವಷ್ಟಿಯು ಇನ್ನೂ ರಾಜಸನ್ನಿಧಿಗೆ ಬರದಂತೆ ರಾಜಾಜ್ಞೆ ಹೊರಡಿಸಿ ಆಕೆಯ ಪಟ್ಟವನ್ನು ಇನ್ನೊಬ್ಬ ಉತ್ತಮಳಿಗೆ ಕೊಡಿ ಎಂದು ಸಲಹೆ ನೀಡಿದನು. ಈ ಸಲಹೆ ರಾಜನಿಗೆ ಮತ್ತು ಸರದಾರರಿಗೆ ಸರಿಯೆನಿಸಿತು. ಅಹಷ್ವೇರೋಷನು ಒಂದು ರಾಜಾಜ್ಞೆಯನ್ನು ಪ್ರಕಟಿಸಿದನು: ವಷ್ಟಿರಾಣಿಯು ರಾಜಸನ್ನಿಧಿಗೆ ಬರದಿರಲಿ ಮತ್ತು ಪ್ರತಿ ಕುಟುಂಬದಲ್ಲಿ ಪುರುಷನೇ ಒಡೆಯನಾಗಿರಬೇಕು. ಈ ಆಜ್ಞೆಯನ್ನು ಎಲ್ಲ ಸಂಸ್ಥಾನಗಳ ಭಾಷೆಗಳಲ್ಲಿ ಬರೆದು ಎಲ್ಲೆಡೆ ಪ್ರಕಟಿಸಲಾಯಿತು. ಈ ಘಟನೆಯಿಂದ ರಾಜ್ಯದಲ್ಲಿ ಒಂದು ಹೊಸ ಕ್ರಮ ಜಾರಿಯಾಯಿತು. ಆದರೆ ವಷ್ಟಿರಾಣಿಯ ಧಿಕ್ಕಾರವು ಶೂಷನ್ ಕೋಟೆಯ ಇತಿಹಾಸದಲ್ಲಿ ಶಾಶ್ವತವಾಗಿ ಉಳಿಯಿತು.